ಕಾನೂನಾತ್ಮಕವಾಗಿ ಧರ್ಮವನ್ನು ಬದಲಾಯಿಸುವುದು ಹೇಗೆ ಎಂದು ನೀವು ತಿಳಿದುಕೊಳ್ಳಲು ಬಯಸಿದರೆ ನೀವು ಸರಿಯಾದ ವಿಡಿಯೋವನ್ನು ವೀಕ್ಷಿಸುತ್ತಿದ್ದೀರಿ. ನಮಸ್ಕಾರ, ನಾನು Srinivas Sharma. ನಾನು ಭಾರತದ ಉನ್ನತ gazette ಸಲಹೆಗಾರ. ನನಗೆ 16 ವರ್ಷಗಳ ಅನುಭವವಿದೆ ಮತ್ತು ಭಾರತದಾದ್ಯಂತ 12,000ಕ್ಕೂ ಹೆಚ್ಚು ಜನರಿಗೆ ಸಹಾಯ ಮಾಡಿದ್ದೇನೆ. ಈ ವಿಡಿಯೋದಲ್ಲಿ ನಾನು ಸಂಪೂರ್ಣ ಪ್ರಕ್ರಿಯೆಯನ್ನು ವಿವರಿಸುತ್ತೇನೆ, ಧರ್ಮವನ್ನು ಹೇಗೆ ಬದಲಾಯಿಸುವುದು. ನೀವು ಹಿಂದೂವದಿಂದ ಕ್ರಿಶ್ಚಿಯನ್, ಕ್ರಿಶ್ಚಿಯನ್ ಆಗಿ hindu, ಹಿಂದೂವದಿಂದ ಮುಸ್ಲಿಂ, ಮುಸ್ಲಿಂನಿಂದ ಕ್ರಿಶ್ಚಿಯನ್ ಆಗಿ ಬದಲಾಗಲು ಬಯಸಬಹುದು. ಅಂದರೆ ಯಾವುದೇ ಧರ್ಮದಿಂದ ಯಾವುದೇ ಧರ್ಮಕ್ಕೆ ಪ್ರಕ್ರಿಯೆಯನ್ನು ವಿವರಿಸಲಾಗಿದೆ. ಮೊದಲನೆಯದಾಗಿ, ಧರ್ಮ ಬದಲಾವಣೆಯನ್ನು gazette ನಲ್ಲಿ ಪ್ರಕಟಿಸುವ ಮೊದಲು, ನೀವು ಹೊಸ ಧರ್ಮದ ಧಾರ್ಮಿಕ ಪದ್ಧತಿಯನ್ನು ಪೂರ್ಣಗೊಳಿಸಬೇಕು. ಉದಾ. ನೀವು ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರಗೊಳ್ಳಲು ಬಯಸಿದರೆ ನಂತರ ಬ್ಯಾಪ್ಟಿಸಮ್, ನೀವು ಇಸ್ಲಾಂಗೆ ಮತಾಂತರಗೊಳ್ಳಲು ಬಯಸಿದರೆ ನಂತರ ಕಲ್ಮಾ ಓದುವಿಕೆ, ನೀವು hindu ಧರ್ಮಕ್ಕೆ ಮತಾಂತರಗೊಳ್ಳಲು ಬಯಸಿದರೆ ಆರ್ಯ ಸಮಾಜ ದೇವಸ್ಥಾನದಿಂದ ಶುದ್ಧೀಕರಣದ ಅಗತ್ಯವಿದೆ. ನೀವು ಆಯಾ ಸಂಸ್ಥೆಯಿಂದ ಅಂದರೆ ದೇವಸ್ಥಾನ, ಚರ್ಚ್ ಅಥವಾ ಮಸೀದಿಯಿಂದ ಪ್ರಮಾಣಪತ್ರವನ್ನು ತೆಗೆದುಕೊಳ್ಳಬೇಕು. ಪ್ರಮಾಣಪತ್ರವನ್ನು ಒಂದನ್ನು ಮುದ್ರಿಸಬೇಕು. ಇದು ನಿಮ್ಮ ಹೆಸರು, ಆಧಾರ್ ಕಾರ್ಡ್ ಪ್ರಕಾರ, ನಿಮ್ಮ ತಂದೆ, ಗಂಡನ ಹೆಸರು, ಪ್ರಸ್ತುತ ವಿಳಾಸ ಮತ್ತು ಪರಿವರ್ತನೆಯ ನಂತರ ಸುದ್ದಿ ಹೆಸರನ್ನು ಒಳಗೊಂಡಿರಬೇಕು. ಇದನ್ನು ಮಾಡಿದ ನಂತರ, ನೀವು ಧರ್ಮ ಬದಲಾವಣೆಯ ಬಗ್ಗೆ ಅಫಿಡವಿಟ್ ಅನ್ನು ಮಾಡಬೇಕು ಮತ್ತು ನಿಮ್ಮ ಪ್ರದೇಶದ ಪ್ರಥಮ ದರ್ಜೆ ಮ್ಯಾಜಿಸ್ಟ್ರೇಟ್, ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ನಮೂದಿಸಿದ ವಿಳಾಸದಂತೆ ಮಾತ್ರ, ಅದಕ್ಕೆ ಸಹಿ ಪಡೆಯಬೇಕು. ಆಗ ಮಾತ್ರ ನಾವು ಧರ್ಮಕ್ಕಾಗಿ gazette ಅನ್ನು ಪ್ರಕ್ರಿಯೆಗೊಳಿಸಬಹುದು. ಆದ್ದರಿಂದ, ನೀವು ಈಗಾಗಲೇ ನಿಮ್ಮ ಧರ್ಮದ ಕನ್ವರ್ಷನ್ ಪ್ರವಾಸವನ್ನು ಪ್ರಕ್ರಿಯೆಗೊಳಿಸಿದ್ದರೆ ಮತ್ತು ಧಾರ್ಮಿಕ ಸಂಸ್ಥೆಯಿಂದ ಪ್ರಮಾಣಪತ್ರವನ್ನು ಪಡೆದಿದ್ದರೆ, ನಮ್ಮನ್ನು ಸಂಪರ್ಕಿಸಿ. ಮೇಲಿನ ಎರಡು ದಾಖಲೆಗಳಿಲ್ಲದೆ ಭಾರತ ಸರ್ಕಾರದ gazette ಅನ್ನು ಪ್ರಕ್ರಿಯೆಗೊಳಿಸಲಾಗುವುದಿಲ್ಲ ಎಂಬುದನ್ನು ದಯವಿಟ್ಟು ಗಮನಿಸಿ. ನಿಮ್ಮ ಧರ್ಮ ಪರಿವರ್ತನೆ ಪ್ರಮಾಣಪತ್ರದ ಪ್ರತಿಯನ್ನು ಮತ್ತು ಆಧಾರ್ ಕಾರ್ಡ್ ನಕಲು ಎರಡು ಬದಿಗಳನ್ನು ನಮಗೆ ಕಳುಹಿಸಿ, ನಾವು ನಿಮಗೆ ಮತ್ತಷ್ಟು ಮಾರ್ಗದರ್ಶನ ನೀಡುತ್ತೇವೆ. ನಿಮಗೆ ಅಂತಹ ಯಾವುದೇ ಸಮಸ್ಯೆ ಇದ್ದರೆ, ನಿಮ್ಮ ಶಿಕ್ಷಣ ಪ್ರಮಾಣಪತ್ರಗಳ ಪ್ರತಿ ಮತ್ತು ಆಧಾರ್ ಕಾರ್ಡ್ ನಕಲು ಪ್ರತಿಯನ್ನು WhatsApp ಮೂಲಕ ಕಳುಹಿಸಲು ವಿನಂತಿಸಲಾಗಿದೆ. ನಮ್ಮ ಸಹಾಯ ಮತ್ತು ಮಾರ್ಗದರ್ಶನದೊಂದಿಗೆ, ನಿಮ್ಮ ಮನೆಯ ಸೌಕರ್ಯದಿಂದ ನೀವು 6ರಿಂದ 8 ವಾರಗಳಲ್ಲಿ gazette ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಬಹುದು. ನನ್ನ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಬಟನ್ ಒತ್ತಿ ಮತ್ತು ನಿಮ್ಮ ಸ್ನೇಹಿತರು ಮತ್ತು ಸಂಬಂಧಿಕರೊಂದಿಗೆ ಹಂಚಿಕೊಳ್ಳಿ. ಡಾಕ್ಯುಮೆಂಟೇಶನ್ ವಿಷಯಗಳ ಕುರಿತು ಹೆಚ್ಚಿನ ವಿಡಿಯೋಗಳನ್ನು ವೀಕ್ಷಿಸಲು ನನ್ನ ಚಾನಲ್ಗೆ ಚಂದಾದಾರರಾಗಲು ಮರೆಯಬೇಡಿ.